ಕನ್ನಡ ನ್ಯೂಸ್ಗೆ ಸ್ವಾಗತ ಬೆಳಗಾವಿ ನಗರದಲ್ಲಿ ಜೈ ಭೀಮ್ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಬೆಳಗಾವಿ ಜಿಲ್ಲೆ ಘಟಕದ ವತಿಯಿಂದ ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಗಿದೆ ಜಿಲ್ಲಾ ಕೇಂದ್ರ ಕಚೇರಿ ಬೆಳಗಾವಿ ಧ್ವಜಾರೋಹಣ ಮಾಡಲಾಗಿದೆ ಮತ್ತು ಆಟೋ ಘಟಕದ ಓಲ್ಡ್ ನಗರ ನಿತ್ಯಾನಂದ ಸರ್ಕಲ್ ಲೆಕ್ವಿ ಹಾಸ್ಪಿಟಲ್ ಹನುಮಾನ್ ಹೋಟೆಲ್ ಕೊತ್ವಾಲ್ ಗಲ್ಲಿ ಬೆಳಗಾವಿಯಲ್ಲೂ ಕೂಡ ಧ್ವಜಾರೋಹಣ ಮಾಡಲಾಗಿದೆ ಜಿಲ್ಲಾಧ್ಯಕ್ಷರು ಸುಲೇಮಾನ್ ಯು ಜುಮಾದರ್ ಇವರ ನೇತೃತ್ವದಲ್ಲಿ ಆಚರಿಸಲಾಗಿದೆ ಮುಖ್ಯ ಅತಿಥಿಗಳು ಆದ ಮಾನ್ಯ ಅಜೀಮ್ ಪಟವೇಗಾರ್ ನಗರ ಸೇರಕರು ಮತ್ತು ಮಹಿಳಾ ಜಿಲ್ಲಾಧ್ಯಕ್ಷರು ಯಾಸ್ಮೀನ್ ಅರಳಿಕಟಿ ಮಹಿಳಾ ಜಿಲ್ಲಾ ಉಪಾಧ್ಯಕ್ಷರು ಲಕ್ಷ್ಮೀ ಕದಾ ನೀಲ ಶೇಖ ಮುಸ್ಕಾನ್ ಮುಸ್ಪಾ ಶೇಖಾ ಜಾಹೈ ದ ತಾರಿಕೋಟಿ ಸಲ್ಮಾ ಫುಲ್ ಜಾದೇ ನಾಫಿಯಾ ಅದೋನಿ ಸಲ್ಮಾ ಶಿಗ್ಗಿ ಆರಿಫ್ ರವೇಶ್ ಜಕ್ರಿಯ ಸಿನಿಮಾ ಸಿತರು ಹಾಜರಿದ್ದರು ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬೆಲಾಯ್ಕನ್ ಒತ್ತಿ ತಪ್ಪದೆ ಲಿಂಕ್ ಶೇರ್ ಮಾಡಿ